ನಮಸ್ಕಾರ ಸ್ನೇಹಿತರೆ, ಶುಭ ಸುದ್ದಿ. ಕರ್ನಾಟಕ ಸರ್ಕಾರದಿಂದ ಹಿಂದುಳಿದ ವರ್ಗದವರು ಈಗ ತಮ್ಮ ಬದುಕನ್ನು ಮತ್ತಷ್ಟು ಸುಧಾರಿಸಬಹುದು. 2025 ಮತ್ತು 26 ಸಾಲಿನ ಡಿ ದೇವರಾಜು ಅರಸು ನಿಗಮದ ಮೂಲಕ ಹಲವಾರು ಹೊಸ ಸಾಲ ಯೋಜನೆಗಳನ್ನು ಘೋಷಿಸಲಾಗಿದೆ. ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ನಿಮಗಾಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಈ ಯೋಜನೆಯ ಉದ್ದೇಶ ಮತ್ತು ಮಹತ್ವ. ಈ ಯೋಜನೆಯ ಮುಖ್ಯ ಉದ್ದೇಶವೇನು ಅಂದರೆ ಹಿಂದುಳಿದ ವರ್ಗದ ಸಮುದಾಯಗಳಿಗೆ ಆರ್ಥಿಕ ಸ್ವಾವಲಂಬನೆ ನೀಡುವುದು. ಬಾಲ್ಯದಿಂದ ವಿದೇಶ ವ್ಯಾಸಂಗದವರೆಗೆ, ಕೃಷಿಯಿಂದ ಉದ್ಯೋಗದವರೆಗೆ ಈ ಯೋಜನೆಗಳು ಬಹುಮುಖ ಲಾಭವನ್ನು ಹೊಂದಿವೆ. ಹಾಗೆ ಈ ಒಂದು ಯೋಜನೆಗೆ ಯಾರು ಅರ್ಜಿ ಸಲ್ಲಿಸಬಹುದು ಅನ್ನೋದನ್ನು ಇಲ್ಲಿ ನಾವು ನೋಡಬೇಕಾದ್ರೆ, ಪ್ರವರ್ಗ 1, 2A, 3A, 3B ಸದಸ್ಯರು, ಸಮುದಾಯದ ಸದಸ್ಯರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಮತ್ತು ಅದೇ ರೀತಿ ಈ ಸಮುದಾಯ ಪಾತ್ರವಲ್ಲದ ಸಮುದಾಯಗಳನ್ನು ನಾವು ನೋಡಿದ್ರೆ ವಿಶ್ವಕರ್ಮ, ಉಪ್ಪಾರ, ಅಂಬಿಗ, ಸವಿತಾ, ಮಡಿವಾಳ, ಅಲೆಮಾರಿ, ಅರೆ ಅಲೆಮಾರಿ, ಒಕ್ಕಲಿಗ, ಲಿಂಗಾಯತ ಮತ್ತು ಮರಾಠ ಈ ಸಮುದಾಯಗಳು ಈ ಯೋಜನೆಗೆ ಪಾತ್ರರಾಗುವುದಿಲ್ಲ. ಈ ಒಂದು ಸಮುದಾಯಗಳಿಗೆ ಅನ್ವಯವಾಗುವಂತಹ ಯೋಜನೆಗಳನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತೀವಿ. ಅದೇ ರೀತಿ ಘೋಷಿತ ಯೋಜನೆಗಳ ಪಟ್ಟಿ ನೋಡಬೇಕಾದ್ರೆ ಸ್ವಯಂ ಉದ್ಯೋಗ ಮತ್ತು ವೈಯಕ್ತಿಕ ಸಾಲ, ಗಂಗಾ ಕಲ್ಯಾಣ ನೀರಾವರಿ ಯೋಜನೆಗೆ ಅರಿವು ಶೈಕ್ಷಣಿಕ ಸಾಲ, ವಿದೇಶಿ ವಿಶ್ವವಿದ್ಯಾಲಯಗಳಿಗೆ ಉನ್ನತ ಶಿಕ್ಷಣ ಸಾಲ, ಮತ್ತು ಅದೇ ರೀತಿ ಸ್ವಾವಲಂಬಿ ಸಾರಥಿ ವಾಹನ ಖರೀದಿ ಅನುಕೂಲ, ವಾಣಿಜ್ಯ ಬ್ಯಾಂಕ್ಗಳ ಸಹಯೋಗ, ಸ್ವಯಂ ಉದ್ಯೋಗಕ್ಕೆ ಈ ಯೋಜನೆ ಮತ್ತು ಸ್ವತಂತ್ರ ಅಮೃತ ಮಹೋತ್ಸವ ಮುನ್ನಡೆಗೆ ಈ ಯೋಜನೆ ಬಹಳಷ್ಟು ಸಹಕಾರಿಯಾಗಲಿದೆ. ಹೊಲಿಗೆ ಯಂತ್ರವನ್ನು ಖರೀದಿ ಮಾಡಲು ಸಹಿತ ಇಲ್ಲಿ ಸಹಾಯಧನ ಸಿಗಲಿದೆ. ಅರ್ಹತೆಯ ನಿಯಮಗಳು ಏನೇನಪ್ಪ ಅಂದರೆ, ಅರ್ಹರು ಆಧಾರ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರು, ಬ್ಯಾಂಕ್ ಖಾತೆ, ಆಧಾರ್ ಸೀಡ್ ಆಗಿರಬೇಕು ಮತ್ತು ಒಂದು ಕುಟುಂಬದಿಂದ ಒಬ್ಬರಿಗೆ ಮಾತ್ರ ಅವಕಾಶ. ಮತ್ತು ಅದೇ ರೀತಿ ಅನರ್ಹರು ಯಾರು ಅಂತಂದರೆ ಈ ಹಿಂದೆಯ ಯೋಜನೆಯ ಲಾಭ ಪಡೆದವರು ಮತ್ತೆ ಇದಕ್ಕೆ ಅರ್ಜಿ ಸಲ್ಲಿಸೋಕ್ಕೆ ಆಗಲ್ಲ. ಮತ್ತು ಅದೇ ರೀತಿ 2023, 24, 24, 25ರಲ್ಲಿ ಅರ್ಜಿ ಸಲ್ಲಿಸಿದವರು ಈ ಯೋಜನೆಗೆ ಅನರ್ಹರಾಗಿರ್ತಾರೆ. ಯಾಕಂದರೆ ಅವರು ಆಲ್ರೆಡಿ ಅರ್ಜಿನ ಸಲ್ಲಿಸಿ ಲಾಭನ ಪಡ್ಕೊಂಡಿರ್ತಾರೆ. ಹಾಗಾಗಿ ಅವರನ್ನು ಈ ಯೋಜನೆಗೆ ಅನರ್ಹರು ಅಂತ ಪರಿಗಣಿಸಲಾಗಿದೆ.
ಇಷ್ಟೆಲ್ಲ ಆಯಿತು. ಈಗ ಅರ್ಜಿ ಸಲ್ಲಿಸೋದು ಹೇಗಪ್ಪ ಅಂತಂದರೆ ಆನ್ಲೈನ್ ಪೋರ್ಟಲ್ ಇದೆ ನೋಡಿ. ಆನ್ಲೈನ್ ಪೋರ್ಟಲ್ Seva Sindhu ಪೋರ್ಟಲ್ ಮೂಲಕ ನೀವು ಅರ್ಜಿನ ಸಲ್ಲಿಸಬಹುದು. ಮತ್ತು ಅದೇ ರೀತಿ ಸೇವಾ ಕೇಂದ್ರಗಳು ಯಾವ್ದ್ಯಾವ್ದಂದರೆ ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1 ಇವುಗಳ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಅದೇ ರೀತಿ ಅಂತಿಮ ದಿನಾಂಕ ಯಾವುದಪ್ಪ ಅಂದರೆ ಜೂನ್ 30, 2025 ಅಂತಿಮ ದಿನಾಂಕ ಆಗಿರ್ತದೆ. ಆ ದಿನಾಂಕದ ಒಳಗಡೆ ನೀವು ಅರ್ಜಿನ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದರೆ ಮಾತ್ರ ನಿಮ್ಮ ಈ ಒಂದು ಅರ್ಜಿಯನ್ನು ಸ್ವೀಕರಿಸುತ್ತಾರೆ. ಹಾಗಾಗಿ ಬೇಗನೆ ನೀವು ಈ ದಿನಾಂಕದ ಒಳಗಾಗಿ ಅರ್ಜಿನ ಸಲ್ಲಿಸಬೇಕು. ಯಾರು ಅರ್ಹರು ಮತ್ತು ಅರ್ಜಿ ಸಲ್ಲಿಸುವ ವಿಧಾನವನ್ನು ನಾವೀಗ ನೋಡಿದ್ವಿ. ಅದೇ ರೀತಿ ಅಗತ್ಯ ದಾಖಲೆಗಳು ಯಾವ್ಯಾವ ಬೇಕಾಗ್ತಾವ ಅಂದರೆ ಆಧಾರ ಕಾರ್ಡ್, ಗುರುತಿನ ಪುರಾವೆಗೆ ನಾವಿಲ್ಲಿ ಆಧಾರ್ ಕಾರ್ಡನ್ನು ಇಟ್ಕೋಬೇಕಾಗುತ್ತೆ. ಅದೇ ರೀತಿ ಬ್ಯಾಂಕ್ ಪಾಸ್ಬುಕ್, ಖಾತೆ ವಿವರ, ನಿಮ್ಮ ಯೋಜನೆ ಒಂದು ವೇಳೆ ಯೋಜನೆಗೆ ಅರ್ಜಿ ಸಲ್ಲಿಸಿರುವಂತಹದ್ದು ಏನಾದರೂ ಅಪ್ರೂವಲ್ ಆದರೆ ಆ ಒಂದು ಮೊತ್ತ ಏನಿದೆಯಲ್ಲ, ಯೋಜನೆಯ ಲಾಭ ಪಡೆಯುವಂಥ ಮೊತ್ತ, ಅದನ್ನು ವರ್ಗಾವಣೆ ಮಾಡೋಕ್ಕೆ ಬ್ಯಾಂಕ್ ವಿವರಗಳು ಬೇಕಾಗುತ್ತವೆ. ಮತ್ತು ಅದೇ ರೀತಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಅರ್ಹತಾ ದೃಢೀಕರಣ ಪತ್ರ, ಯಾಕಂದರೆ ಇಲ್ಲಿ ತಲಾ ಆದಾಯದ ಆಧಾರದ ಮೇಲೆ ನಿಮಗೆ ಈ ಯೋಜನೆಯ ಲಾಭ ಪಡ್ಕೊಳ್ಳೋಕ್ಕೆ ಉಪಯೋಗ ಆಗುತ್ತೆ. ಮತ್ತು ಅದೇ ರೀತಿ ಪಾಸ್ಪೋರ್ಟ್ ಫೋಟೋ, ವೈಯಕ್ತಿಕ ಗುರುತನ್ನು ಇವರೇ ಈ ಯೋಜನೆಯ ಲಾಭಾಂಶಿ ಅಂತ ಗುರುತಿಸೋಕೆ ವೈಯಕ್ತಿಕ ಗುರುತುಗೋಸ್ಕರ ಪಾಸ್ಪೋರ್ಟ್ ಸೈಜ್ ಅಳತೆಯ ಫೋಟೋಗಳು ಬೇಕಾಗ್ತವೆ. ಮತ್ತು ಅದೇ ರೀತಿ ಮೊಬೈಲ್ ನಂಬರ್ ಲಿಂಕ್, ಅಂದರೆ ನೀವು ಇಲ್ಲಿ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರನ್ನು ಕಡ್ಡಾಯವಾಗಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಈ ಸೈನ್ ಮಾಡೋಕ್ಕೆ ಆ ಆಧಾರ್ಗೆ ಲಿಂಕ್ ಆಗಿರುವಂಥ OTP ಬಂದರೆ ಮಾತ್ರ ನೀವು ಈ ಸೈನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಅದೇ ರೀತಿ ಸಂಪರ್ಕಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ತಿಳ್ಕೊಬೇಕಾಗಿತ್ತಂದರೆ ಹೆಚ್ಚಿನ ಮಾಹಿತಿಗೆ ಸಹಾಯವಾಣಿ ಸಂಪರ್ಕ ಇದೆ, ದೂರವಾಣಿ ಇದೆ ನೋಡಿ ಇಲ್ಲಿ 08182229634 ಈ ದೂರವಾಣಿ ಸಂಖ್ಯೆ. ಮತ್ತು ಅದೇ ರೀತಿ ವೆಬ್ಸೈಟು dbcdo.karnataka.gov.in ವೆಬ್ಸೈಟ್ನು ನೀವು ವಿಸಿಟ್ ಮಾಡಿ ಇದರ ಒಂದು ಮಾಹಿತಿಯನ್ನು, ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡ್ಕೋಬೇಕು. ಒಟ್ಟಾರೆಯಾಗಿ ಈ ಯೋಜನೆ ಬಗ್ಗೆ ಹೇಳಬೇಕಾದ್ರೆ ಆರ್ಥಿಕ ಬಲವರ್ಧನೆ, ಸಮುದಾಯಗಳ ಆರ್ಥಿಕ ಸ್ಥಿತಿ ಸುಧಾರಣೆ ಆಗುತ್ತೆ. ಮತ್ತು ಅದೇ ರೀತಿ ಸ್ವಾವಲಂಬನೆ ದಾರಿ, ವೈಯಕ್ತಿಕ ಸ್ವತಂತ್ರ, ಹಣಕಾಸಿನ ಒಂದು ಉದ್ದೇಶಕ್ಕಾಗಿ ಬೇರೆಯವರಿಗೆ ಅವಲಂಬನೆ ಆಗುವುದರ ಬದಲು ಈ ಯೋಜನೆಯಿಂದ ಲಾಭ ಪಡೆದು ಸ್ವಾವಲಂಬನೆಯ ದಾರಿಯನ್ನು ಕಂಡುಕೋಬಹುದು. ಉದ್ಯೋಗ ಮತ್ತು ಶಿಕ್ಷಣ, ಈ ಒಂದು ಯೋಜನೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗ ಸೃಷ್ಟಿಯಾಗೋದ್ರ ಜೊತೆಗೆ ನೀವು ಉನ್ನತ ಮಟ್ಟದ ಶಿಕ್ಷಣ ಕೂಡ ಪಡಿಬಹುದಾಗಿದೆ. ಸ್ನೇಹಿತರೆ, ಈ ರೀತಿಯಾಗಿ ಕರ್ನಾಟಕ ಸರ್ಕಾರವು ಜಾರಿ ಮಾಡಿರುವಂಥ ವಿವಿಧ ಯೋಜನೆಗಳು, ಹಿಂದುಳಿದ ವರ್ಗಗಳಿಗೆ ಸಹಾಯಕವಾಗುವಂಥ ಯೋಜನೆಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.